ಒಂದು ಕೈ ಮಾಡಿದ್ದು ಇನ್ನೊಂದು ಕೈ ಗೊತ್ತಾಗ್ತಾನೆ ಇರಲಿಲ್ಲ ಅವ್ರು ಮಾಡಿರೋ ಕೆಲಸಗಳು. ಇಂಡಸ್ಟ್ರಿಯಲ್ಲಿ ಇದ್ದಿದ್ರೆ ಹೊಸ ಹೊಸ ಟ್ಯಾಲೆಂಟ್ಗಳನ್ನ ತರಿಸಿ ಬರ್ತಾಯಿದ್ರು.
ಓಮ್ ಪಿಕ್ಚರ್ ನೋಡಿದ್ಯಾ? ನಾವೇ ಪ್ರೊಡ್ಯೂಸ್ ಮಾಡಿದ್ದು.
ನಮ್ಮಂಥ ಡ್ಯಾನ್ಸರ್ಸ್ಗಳಿಗೆ ಒಂದು ರೋಲ್ ಮಾಡೆಲ್ ಆಗಿದ್ರು ಅವರು. ಅದೇ ಸರ್, ಅವರು ಇಂಡಸ್ಟ್ರಿನ ಬಿಟ್ಟು ಆಚೆ ಅವ್ರ ಲೈಫಲ್ಲಿ ನೋಡಂದರೆ ತುಂಬ ಸಿಂಪಲ್ ವ್ಯಕ್ತಿ. ಆದರೆ ಅವ್ರು ಮಾಡಿರೋ ಕೆಲಸಗಳು ಮತ್ತು ಬೇರೆಯವ್ರಾಗಿದ್ದರೆ ಸೋಷಲ್ ಮೀಡಿಯಲ್ಲಿ ಎಕ್ಸ್ಪೋಸ್ ಮಾಡ್ಕೊತಾಯಿದ್ರು. ಆದರೆ ಇವ್ರು ಆ ಥರ ಏನೂ ಮಾಡಿಲ್ಲ. ಒಂದು ಕೈ ಮಾಡಿದ್ದು ಇನ್ನೊಂದು ಕೈ ಗೊತ್ತಾಗ್ತಾನೆ ಇರಲಿಲ್ಲ ಅವ್ರು ಮಾಡಿರೋ ಕೆಲಸಗಳು. ಮತ್ತು ಇನ್ನು ಫ್ರೀಯಾಗಿ ಹಾಡುಗಳು ಹಾಡೋರು, ಮತ್ತು ಹೊಸ ಹೊಸ ಅವ್ರು ಇಂಡಸ್ಟ್ರಿಯಲ್ಲಿ ಇದ್ದಿದ್ದರೆ ಹೊಸ ಹೊಸ ಟ್ಯಾಲೆಂಟ್ಗಳ್ನ ತರಿಸಿ ಬರ್ತಾಯಿದ್ರು. ನಮ್ಮಂಥ ಡ್ಯಾನ್ಸರ್ಸ್ಗಳಿಗೆ ತುಂಬ ರೋಲ್ ಮಾಡಲ್ ಅವರು. ಅವ್ರ ಇಂಡಸ್ಟ್ರಿಯಲ್ಲಿ ಇಲ್ಲದೆ ಇರೋದು ಒಂದು ತುಂಬ ದೊಡ್ಡ ಲಾಸ್ ಆಗಿದೆ. ಅವರು ಮೇಯ್ನ್ ಪಿಲ್ಲರ್ ಆಗಿದ್ದರು ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ. ಒಂದೊಂದು ಫಿಲಮಲ್ಲೂ ಅವರು ಒಂದೊಂದು ನ್ಯೂ ಟ್ಯಾಲೆಂಟ್ಸ್ಗಳ್ನ ಆಚೆ ತರ್ತಾಯಿದ್ರು. ಮತ್ತು ನಮ್ಮಂಥ ಡ್ಯಾನ್ಸರ್ಸ್ಗಳಿಗೆ ಒಂದು ರೋಲ್ ಮಾಡೆಲ್ ಆಗಿದ್ದರು ಅವರು. ಅವರು ಒಂದೊಂದು ಸಾಂಗಲ್ಲೂ ಅದ್ಭುತವಾಗಿ ಡ್ಯಾನ್ಸ್ ಆಡ್ತಾಯಿದ್ರು.
ಅವರು ಮೂವಿ ಮಾಡ್ತಿದ್ರು, ಅದು ಮೀನಿಂಗ್ ಇಲ್ದೇ ಮಾಡ್ತಿದ್ದಿಲ್ಲ. ಒಂದು ಮೀನಿಂಗ್ ಇದ್ಬಿಟ್ಟೆ ಆ ಮೂವಿ ಮಾಡ್ತಿದ್ರು. ಅದು ನೋಡಿದಾಗ ಎಲ್ಲರಿಗೂ ಇನ್ಸ್ಪೈರ್ ಆಗ್ತಿತ್ತು, ಯೂತ್ಸಿಗೆಲ್ಲ ಒಳ್ಳೆ ಜೋಶ್ ಸಿಗ್ತಿತ್ತು. ಅವ್ರು ಇಲ್ಲದೆ ಇರೋದು ತುಂಬ ಲಾಸೇ.
ಇನ್ ಇನ್ನೊಂದು ಮತ್ತು ಅವ್ರು ಮಾಡಿರೋ ಒಂದೊಂದು ಫಿಲಮ್ಗಳು ಒಂದೊಂದು ಬ್ಲಾಕ್ ಬಸ್ಟರ್ಸ್ ಆಗಿ ಹೇಳ್ಬೋದು.
ಯುವರತ್ನ, ಯಾಕಂದರೆ ಅವ್ರು ಅದರಲ್ಲಿ ಯೂತ್ಸ್ನ ಡ್ರಗ್ಗಿಂದ ದೂರ ಮಾಡೋದಕ್ಕೆ ಅದೆಲ್ಲ ಮಾಡೋದನ್ನು ಯೂತ್ಸಿಗೆ ಅದನ್ನು ಪ್ರೇರಣೆ ಕೊಟ್ಟಂಗಾಗುತ್ತೆ. ನೀವು ಡ್ರಗ್ಸ್ ಮಾಡಬೇಡಿ ಅಂತ ಅಂದ್ಬಿಟ್ಟು ಅವರಿಗೆ ಉತ್ಸಾಹ ಕೊಟ್ಬಿಟ್ಟು ಓದೋದ ಕಡೆ ಗಮನ ಕೊಡಿ ಅಂತ ಅಂದ್ಬಿಟ್ಟು ಜಾಸ್ತಿ ಫೋರ್ಸ್ ಮಾಡಿದ್ದಾರೆ. ಸೊ ಅದು ನನಗೆ ಆ ಮೂವಿ ತುಂಬ ಇಷ್ಟ.
ಇನ್ನೊಂದು ಹೇಳ್ಬೋದಂದರೆ ಅವರು ಅಭಿಮಾನಿಗಳನ್ನು ದೇವರಾಗಿ ನೋಡ್ತಾಯಿದ್ರು. ಅವ್ರ ಮನೆಗೆ ಯಾರೇ ಒಂದು ಅಭಿಮಾನಿ ಹೋಗಿದ್ರು ತನ್ನ ಮನೆಯವರಂತಲೇ ನೋಡ್ತಾಯಿದ್ರು ಅವರು. ಅಷ್ಟು ಸ್ಪೆಷಲಾಗಿ ಟ್ರೀಟ್ ಮಾಡ್ತಾಯಿದ್ರು ಅಭಿಮಾನಿಗಳ್ನ. ಯಾರೇ ಒಬ್ಬರು ಫೋಟೋ ಕೇಳೋದಾದರೂ ಫೋಟೋ ಕೇ ಕೊಡ್ತಾಯಿದ್ರು ಅವರು. ಅಣ್ಣ, ಫಸ್ಟು ಪ್ರಭುದೇವ ಅದು ಬಿಟ್ಟರೆ ಅಪ್ಪು ಸರೇ. ಅಪ್ಪು ಸರ್ ಥರ ಇನ್ಯಾರೂ ಬರೋದು ಇಲ್ಲ ಇಂಡಸ್ಟ್ರಿಯಲ್ಲಿ ಈ ಥರ ಡ್ಯಾನ್ಸ್ ಆಡೋರು.
ಅವ್ರು ಕೊಟ್ಟಿರೋ ಡ್ಯಾನ್ಸಿಗೆ, ಅವ್ರು ಕೊಟ್ಟಿರೋ ಮೂವ್ಸು ಇವಾಗಲೂ ನಾವು ಹಿಡ್ಕೊಂಡು ರೀಲ್ಸ್ ಮಾಡೋಕೆ ಹೋದ್ರೆ ಇವಾಗಲೂ ಮಿಲಿಯನ್ ಗಟ್ಟಲೆ ಓಡುತ್ತೆ. ಅವ್ರು ಕೊಟ್ಟಿರೋ ಡ್ಯಾನ್ಸಿಗೆ ನೆಕ್ಸ್ಟ್ ಲೆವೆಲಾಗಿ ಡೆಡಿಕೇಶನ್ ಕೊಟ್ಟಿದ್ದಾರೆ ಅವರು.